ತಾರೀಕು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಅವರು ಪಾಲ್ಗೊಳ್ಳೋರಿದ್ದಾರೆ. ಈಗ ಎಲೆಕ್ಷನ್ ಇರೋದು ಲೋಕಸಭಾ ಚುನಾವಣೆದು. ಚರ್ಚೆ ಆಗಬೇಕಾಗಿರೋದು ರಾಷ್ಟ್ರಕ್ಕೆ ಯಾರ ನೇತೃತ್ವ ಬೇಕು, ಯಾವ ಪಕ್ಷದ ಸರ್ಕಾರ ಇರಬೇಕು, ನೇತೃತ್ವದ ಸಾಮರ್ಥ್ಯ ಏನು, ಪ್ರಾಮಾಣಿಕತೆ ಎಷ್ಟಿದೆ. ಚರ್ಚೆ ಆಗಬೇಕಾಗಿರೋದು ಆ ಪಕ್ಷದ ನೀತಿಗಳು ಚರ್ಚೆ ಆಗಬೇಕು, ಅವರ ಕೊಡುಗೆಗಳು ಚರ್ಚೆ ಆಗಬೇಕು.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಧಿಕಾರ ಇದ್ದಾಗ ನಡೆಸಿದ ಅಧ್ವಾನಗಳು, ಹಗರಣಗಳು ಚರ್ಚೆ ಆಗಬೇಕು. ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದು ಲೋಕಸಭೆ ಚುನಾವಣೆ ಅನ್ನೋದನ್ನು ಮರ್ತಂಗೆ ಕಾಣುತ್ತೆ. ಅವರಿಗೆ ತಾರೀಕು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಅವರು ಪಾಲ್ಗೊಳ್ಳೋರಿದ್ದಾರೆ. ಈಗ ಎಲೆಕ್ಷನ್ ಇರೋದು ಲೋಕಸಭಾ ಚುನಾವಣೆದು. ಚರ್ಚೆ ಆಗಬೇಕಾಗಿರೋದು ರಾಷ್ಟ್ರಕ್ಕೆ ಯಾರ ನೇತೃತ್ವ ಬೇಕು, ಯಾವ ಪಕ್ಷದ ಸರ್ಕಾರ ಇರಬೇಕು, ನೇತೃತ್ವದ ಸಾಮರ್ಥ್ಯ ಏನು, ಪ್ರಾಮಾಣಿಕತೆ ಎಷ್ಟಿದೆ, ಚರ್ಚೆ ಆಗಬೇಕಾಗಿರೋದು ಆ ಪಕ್ಷದ ನೀತಿಗಳು ಚರ್ಚೆ ಆಗಬೇಕು, ಅವರ ಕೊಡುಗೆಗಳು ಚರ್ಚೆ ಆಗಬೇಕು. ಅಧಿಕಾರ ಇದ್ದಾಗ ನಡೆಸಿದ ಅಧ್ವಾನಗಳು, ಹಗರಣಗಳು ಚರ್ಚೆ ಆಗಬೇಕು. ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದು ಲೋಕಸಭೆ ಚುನಾವಣೆ ಅನ್ನೋದನ್ನು ಮರ್ತಂಗೆ ಕಾಣುತ್ತೆ. ಅವರಿಗೆ.